ಶ್ರೀ ಕುಂಟುಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ ಮತ್ತು ಪೂರ್ತಿ ವಿಡಿಯೋವನ್ನು ತಪ್ಪದೇ ನೋಡಿ. varahi ದೇವಿಯನ್ನು ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡುತ್ತಿದ್ದೇನೆ. ಈ ದಿನ ನಿಮಗೆ ಪವರ್ಫುಲ್ ಆದಂತಹ ಒಂದು ಚಿಕ್ಕದಾದ ಮಂತ್ರವನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಮಂತ್ರ ತುಂಬ ಚಿಕ್ಕದಾಗಿ ಇದ್ದರೂ ಇದರ ಪವರ್ ಮಾತ್ರ ತುಂಬಾ ಜಾಸ್ತಿ ಇದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಮಂತ್ರ ಚಿಕ್ಕದಾಗಿರಬಹುದು, ಆದರೆ ಅದರ ಪರಿಣಾಮ ಮಾತ್ರ ತುಂಬಾ ಹೆಚ್ಚಾಗಿರುತ್ತದೆ. ಈ ಮಂತ್ರ ಹೇಳುವುದರಿಂದ ಯಾವೆಲ್ಲ ಕೆಲಸ ಆಗುತ್ತೆ ಅಂದರೆ, ಅರ್ಧದಲ್ಲಿ ನಿಂತು ಹೋಗಿರುವಂತಹ ಕೆಲಸಗಳು ಪೂರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಬಹುದು. ಉದಾಹರಣೆಗೆ, ನೀವು ಒಂದು ಮನೆ ಕಟ್ಟುತ್ತಿರ್ತೀರ, ಅದು ಕಟ್ಟಿಲ್ ಕಟ್ಟಲು ಹಿಡಿದು ಐದಾರು ವರ್ಷ ಆಗಿರುತ್ತೆ, ಆದರೂ ಕೂಡ ಅದು ಪೂರ್ತಿನೇ ಆಗ್ತಾ ಇರಲ್ಲ. ಅಂತಹ ಸಮಯದಲ್ಲಿ ಈ ಮಂತ್ರವನ್ನು, varahi ತಾಯಿಯ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಕೆಲಸ ಕಂಪ್ಲೀಟ್ ಆಗುತ್ತೆ. ಇನ್ನು ಎಜುಕೇಷನ್ ವಿಷಯಕ್ಕೆ ಬಂದರೂ ಕೂಡ ಯಾವುದಾದ್ರೂ ಒಂದು ಎಕ್ಸಾಮ್ ಕಟ್ಟಿರ್ತೀರ, ಎಷ್ಟು ಸಲ ಬರೆದರೂ ಪಾಸ್ ಆಗ್ತಾ ಇರಲ್ಲ, ನೀವು ಅಂದುಕೊಂಡಷ್ಟು ಪರ್ಸೆಂಟೇಜ್ ಬರುತ್ತಿರಲ್ಲ, ಮತ್ತೆ ಕಟ್ಟುವುದು, ಡಿಸ್ಕಂಟಿನ್ಯೂ ಮಾಡುವುದು, ಹಾಗೆ ಅಂಥವರು ಕೂಡ ಈ ಮಂತ್ರವನ್ನು ಹೇಳಬಹುದು. ಈ ಮಂತ್ರ ಇಂತಹ ಕೆಲಸಗಳಿಗೆ ಸಹಾಯ ಮಾಡುತ್ತೆ. ಮಂತ್ರ ಹೇಳಿದ ತಕ್ಷಣ ಪಾಸಾಗಿ ಬಿಡ್ತೀರಾ ಅಂತ ಅಲ್ಲ, ಏನು varahi amma ಬಂದು ಎಕ್ಸಾಮ್ ಬರೆಯಲ್ಲ. ಆ ಮಂತ್ರ ಹೇಳಿದರೆ ಬರುವಂತಹ ಪಾಸಿಟಿವ್ ಯೋಚನೆ ಮತ್ತು ನಿಮ್ಮ ಆಸಕ್ತಿಯನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಇನ್ನು ಸೈಟ್ ವಿಚಾರದಲ್ಲೂ ಕೂಡ ಹೀಗೇನೆ, ಒಂದು ಸಲ ತಗೊಳ್ಳೋದು, ಮತ್ತೆ ಮಾರೋದು, ಮತ್ತೆ ತಗೊಳ್ಳೋದು ಹೀಗೇ ಆಗಿರುತ್ತೆ. ತಗೊಂಡಿದ್ದ ಒಂದು ಸೈಟನ್ನು ಯಾವುದೋ ಕಷ್ಟಕ್ಕೆ ಮಾರಿಬಿಡೋದು, ನಮಗೆ ಅಂತ ಒಂದು ಸೈಟ್ ಕೂಡ ಇಲ್ಲ ಅನ್ನೋರು ಈ ಮಂತ್ರದ ಪಠಣ ಮಾಡಿ ನಮ್ಮವರಿಗಾಗಿ ಒಂದು ಸೈಟು ಬೇಕು, ನಾವು ತಗೊಂಡಂತಹ ಸೈಟು ನಮ್ಮ ಬಳಿಯೇ ಉಳಿಬೇಕು, ನಮ್ಮ ಹತ್ರನೇ ಇರಬೇಕು ಅನ್ನೋರು ಈ ಮಂತ್ರದ ಪಠಣದಿಂದ ಪ್ರಯೋಜನ ಪಡೆದುಕೊಳ್ಳುತ್ತೀರಾ. ಇನ್ನು ಉದ್ಯೋಗ ವಿಚಾರಕ್ಕೆ ಬಂದರೆ, ಒಂದು ಕಡ ಕಡೆ ಕೆಲಸಕ್ಕೆಂದು ಹೋಗುತ್ತೀರಾ, ಅಲ್ಲೇನೋ ಕಿರಿಕಿರಿ ಅಂತ ಇನ್ನೊಂದು ಮತ್ತೊಂದು ಅಂತ ಹೋಗ್ತಾನೇ ಇರೋದು. ಮತ್ತು ಯಾವುದಾದ್ರೂ ಕೆಲಸದಲ್ಲಿ ಒಳ್ಳೆಯದಿರುತ್ತೆ, ಅಲ್ಲಿ ಇನ್ನೇನು ಪ್ರಮೋಷನ್ ಸಿಗಬೇಕು, ಒಳ್ಳೆ ಫೆಸಿಲಿಟೀಸ್ ಅಥವಾ ಸ್ಯಾಲ್ರಿ, ಇನ್ಯಾವುದೋ ಹೈಕ್ ಸಿಗುವಂತಹ ಸಂದರ್ಭದಲ್ಲಿ ಇನ್ನೇನು ಬಂದೇ ಬಿಡುತ್ತೆ ಅನ್ನೋ ಹಾಗಿರುತ್ತೆ, ಆದರೆ ಬರಲ್ಲ. ಅಂತಹವರು ಕೂಡ ಈ ಮಂತ್ರವನ್ನು ಹೇಳಬಹುದು. ಇನ್ನು ರೈತರು ಕೂಡ ಬೆಳೆ ನಾಟಿ ಮಾಡ್ತಿರ್ತೀರ, ಇನ್ನೇನು ಚೆನ್ನಾಗಿ ಬಂದಿರುತ್ತೆ, ಕಷ್ಟಪಟ್ಟು ಬೇಸಾಯ ಮಾಡಿ ಉತ್ತು ಬಿತ್ತಿ ಎಲ್ಲ ಮಾಡಿದ ಮೇಲೆ ಫಸಲು ಚೆನ್ನಾಗಿದೆ ಅಂತ ತುಂಬ ಖುಷಿಯಾಗಿ ಈ ಸಲ ತುಂಬ ಒಳ್ಳೆಯ ಲಾಭ ಆಗುತ್ತೆ ಅನ್ನುವಷ್ಟರಲ್ಲಿ ಆ ಬೆಳೆ ಹಾಳಾಗಿ ನಷ್ಟ ಆಗಿಬಿಡುತ್ತೆ. ಅಂತಹ ಸಮಯದಲ್ಲಿ ಕೂಡ ಈ ಮಂತ್ರ, ಅದ್ಭುತ ಶಕ್ತಿ ಇರುವಂತಹ ಈ ಮಂತ್ರವನ್ನು ಹೇಳಬಹುದು. ಈ ರೀತಿಯಾಗಿ ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿರುವಂತಹ ಕೆಲಸಗಳು ಪೂರ್ಣ ಆಗೋದಕ್ಕೆ ಈ ಮಂತ್ರ ಹೇಳಬಹುದು. ಮತ್ತು ಯಾವುದೇ ಒಳ್ಳೆಯ ಕೆಲಸಗಳನ್ನು ಶುರು ಮಾಡುವುದಕ್ಕೆ ಮುನ್ನ ಈ ಕೆಲಸ ಬೇಗ ಒಳ್ಳೆಯ ರೀತಿಯಲ್ಲಿ ಸಂಪೂರ್ಣವಾಗಲೆಂದು ಶ್ರೀ ಆದಿಶಕ್ತಿಯ ಮಂತ್ರವನ್ನು ಹೇಳಬಹುದು. ಯಾಕೆಂದರೆ ಈ ತಾಯಿ ಮಹಾನ್ ಶಕ್ತಿಶಾಲಿ ಮತ್ತು ಇಡೀ ಹೆಣ್ಣು ದೇವತೆಗಳಲ್ಲಿಯೇ ಅತಿ ಹೆಚ್ಚು ಶ್ರೇಷ್ಠವಾದವಳೆಂದು ನಂಬುತ್ತಾರೆ. ಇನ್ನು ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬಹುದು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಈ ಮಂತ್ರವನ್ನು ಹೇಳಬಹುದು. ಇದನ್ನು ಹೇಳುವಾಗ ಸ್ನಾನ ಮಾಡಿ ಶುಚಿಯಾಗಿರಬೇಕಾ, ಅಥವಾ ಪೂಜಾ ಸಮಯದಲ್ಲಿ ಹೇಳಬೇಕಾ, ಅಥವಾ ಈ ಮಂತ್ರ ಹೇಳೋಕೆ ಯಾವುದಾದ್ರೂ ಬೇರೆ ಸಮಯವಿದೆಯಾ ಅಂತ ಕೇಳಿದರೆ ಇಲ್ಲ, ಹಾಗೇನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಯಾವ ಜಾಗದಲ್ಲಿ ಮಲಗಿರ್ತೀರೋ ಅದೇ ಜಾಗದಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ಅಮ್ಮನವರ ಸ್ಮರಣೆ ಮಾಡುತ್ತಾ ನಿಮಗೆ ಯಾವ ಕೆಲಸ ಆಗಬೇಕೋ ಅಥವಾ ಯಾವುದು ಅರ್ಧಕ್ಕೆ ನಿಂತಿದೆಯೋ ಅದು ಪೂರ್ಣವಾಗಲಿ ಅಂತ ಅಂತಹ ಸ್ಮ ಕೆಲಸಗಳನ್ನು ಸ್ಮರಣೆ ಮಾಡುತ್ತಾ ಅಮ್ಮನನ್ನು ಬೇಡಿಕೊಳ್ಳುತ್ತಾ, ಅಮ್ಮ ನನ್ನ ಮನೆ ಅರ್ಧಕ್ಕೆ ನಿಂತಿದೆ, ಅದನ್ನು ನಿಮ್ಮ ದಯೆಯಿಂದ ನಿಮ್ಮ ಶಕ್ತಿಯಿಂದ ಪೂರ್ಣಗೊಳಿಸಿಕೊಡಿ, ನನ್ನ ಉದ್ಯೋಗವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸಿ, ನನ್ನ ಶಿಕ್ಷಣ ಇನ್ನೂ ಅಭಿವೃದ್ಧಿಯಾಗಲಿ, ಅಥವಾ ಮನೆಯಲ್ಲಿ ಮನಃಶಾಂತಿ, ಮನಸ್ಸಿಗೆ ಶಾಂತಿ, ಮನೆಯವರಿಗೆಲ್ಲ ಒಳ್ಳೆಯದನ್ನು ಮಾಡು ತಾಯಿ ಎಂದು ಬೇಡಿಕೊಳ್ಳುತ್ತಾ ನೀವು ಈ ಮಂತ್ರವನ್ನು ಹೇಳಬಹುದು. ಇನ್ನು ಮಕ್ಕಳು ತಂದೆ ತಾಯಿಯನ್ನು ತಾಯಿಯ ಮಾತನ್ನು ಕೇಳಬೇಕು ಅನ್ನೋದಾಗಲಿ, ಅಥವಾ ಅವರ ಶಿಕ್ಷಣ ಭವಿಷ್ಯ ಎಲ್ಲವೂ ಚೆನ್ನಾಗಿರಬೇಕು ಅನ್ನೋದು ಎಲ್ಲ ತಂದೆ ತಾಯಿಯರಲ್ಲೂ ಇದ್ದೇ ಇರುತ್ತದೆ. ಆದರೆ ಅವರು ಇದ್ದಕ್ಕಿದ್ದ ಹಾಗೆ ಓದುವುದರಲ್ಲಿ ತುಂಬ ಡಲ್ ಆಗಿರ್ತಾರೆ. ಒಳ್ಳೆಯ ಮಾರ್ಕ್ಸ್ ತೆಗೆದುಕೊಳ್ಳುತ್ತಿದ್ದವರು ತೀರಾ ವೀಕ್ ಆಗಿರುತ್ತಾರೆ. ಅಂತಹವರ ತಂದೆ ತಾಯಿ ಅಥವಾ ಮಕ್ಕಳು ಕೂಡ ಈ ಮಂತ್ರವನ್ನು ಹೇಳಬಹುದು. ಹೀಗೆ ಎಲ್ಲ ತರಹದ ತೊಂದರೆಗಳಿಗೆ ಈ ಮಂತ್ರವನ್ನು ಹೇಳಬಹುದು. ಅಂದರೆ ಮಂತ್ರವನ್ನು ಹೆಚ್ಚಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬಹುದು ಅಥವಾ ಗೋಧೂಳಿ ಸಮಯದಲ್ಲೂ ಹೇಳಬಹುದು. ಆದಷ್ಟು ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದರೆ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ಪರಿಣಾಮಕಾರಿಯಾಗಿರುತ್ತೆ. ನಾಲ್ಕು ಗಂಟೆಯಿಂದ ಐದು ಮೂವತ್ತರೊಳಗೆ ಹೇಳಬಹುದು ಅಥವಾ ಆರು ಗಂಟೆಯೊಳಗೆ ಹೇಳಬಹುದು. ಮಂತ್ರ ಹೀಗಿದೆ ನೋಡಿ, ತುಂಬಾ ಚಿಕ್ಕದು, ಮೂರೇ ಅಕ್ಷರ ಇರೋದು. ಎಷ್ಟು ಸಾರಿ ಹೇಳಬೇಕೆಂದರೆ ತಪ್ಪದೆ ಹನ್ನೊಂದು ಸಲ ಹೇಳಬೇಕು ಅಥವಾ ಈ ಮಂತ್ರವನ್ನೇ ಐದರಿಂದ ಹತ್ತು ನಿಮಿಷಗಳ ಕಾಲ ಹೇಳುತ್ತಾ ಧ್ಯಾನ ಮಾಡಬಹುದು. ಮಂತ್ರದ ಉಚ್ಚಾರ ತಪ್ಪಬಾರದು. ಅದು ಈ ಮಂತ್ರ ಏನೆಂದರೆ ನರ್ಪವಿ. ನರ್ಪವಿ ಎಂಬುದು ಮಂತ್ರದ ಪದ. ಇದು ಒಂದೇ ಪದ, ನರ್ಪವಿ. ಇದು ಕೇವಲ ಒಂದೇ ಒಂದು ಪದ. ಇಷ್ಟೇನಾ, ಇಷ್ಟು ಚಿಕ್ಕದ ಅನ್ನಬಹುದು. ಆದರೆ ಇದನ್ನು ಒಂದು ವಾರಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೇಳಿಕೊಂಡು ನೋಡಿ, ಇದರ ಪರಿಣಾಮ ಎಷ್ಟು ಬೇಗ ಶುರು ಆಗುತ್ತೆ ಅಂತ ನೀವೇ ನೋಡ್ತೀರಾ. ನಿ ಮತ್ತು ನೀವೇ ನಮಗೆ ಹೇಳುತ್ತೀರಾ ಈ ಮಂತ್ರ ಎಷ್ಟು ಬೇಗ ರಿಸಲ್ಟ್ ಕೊಡ್ತು ಅಂತ. ಅಷ್ಟು ಪವರ್ಫುಲ್ ಆದಂತಹ ಮಂತ್ರ ಇದು. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಅಮ್ಮನನ್ನು ನಂಬಿದವರು ನಂಬಿದವರನ್ನು ಯಾರೂ ಕೈ ಬಿಡಲ್ಲ. ಜೀವನದಲ್ಲಿ ಅಮ್ಮ ಅವರನ್ನು ಕಾಪಾಡುತ್ತಾರೆ. ನಂಬಿಕೆ ಮತ್ತು ತಾಳ್ಮೆ ಜೀವನದಲ್ಲಿ ಬಹುಮುಖ್ಯವಾದದ್ದು. ಅಮ್ಮ ತುಂಬ ಶಕ್ತಿವಂತೆ. ಅಮ್ಮನನ್ನು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಅಷ್ಟಮಿ, ಪಂಚಮಿ ದಿನಗಳಲ್ಲಿ ಅಮ್ಮನನ್ನು ಆರಾಧನೆ ಮಾಡಿ ಅವರ ಈ ಶಕ್ತಿಯುತವಾದ ಮಂತ್ರವನ್ನು ಹೇಳಿಕೊಂಡರೆ ಬೇಗನೆ ವರ ಕೊಡುತ್ತಾರೆ. ಇಂತಹ ದಿನಗಳಲ್ಲಿ ಅಮ್ಮನಿಗೆ ತುಂಬ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಇಂತಹ ದಿನಗಳಲ್ಲಿ ಈ ಮಂತ್ರವನ್ನು ಹೇಳೋದರಿಂದ ಅದರ ಫಲ ಬೇಗ ಸಿಗುತ್ತೆ. ಹೆಂಗಸರ ಮುಟ್ಟಿನ ಸಮಯದಲ್ಲಿ ಐದು ಅಥವಾ ಒಂಬತ್ತು ದಿನಗಳ ಕಾಲ ಈ ಮಂತ್ರವನ್ನು ಹೇಳಬಾರದು. ಅದೆಲ್ಲ ಮುಗಿದ ಮೇಲೆ ಮುಂದುವರಿಸಬಹುದು. ನಂಬಿದವರನ್ನು ದೇವರು ಯಾವತ್ತೂ ಕೈ ಬಿಡಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾರೆ. ಎಲ್ಲರೂ ಈ ಮಂತ್ರವನ್ನು ಉಚ್ಚಾರ ತಪ್ಪದೆ ಸರಿಯಾಗಿ ಹೇಳಿಕೊಳ್ಳಿ. ತಾಯಿ ನಿಮ್ಮನ್ನು ಕಾಪಾಡುತ್ತಾಳೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಸಂಪೂರ್ಣಗೊಳಿಸುತ್ತಾಳೆ, ನಿಮಗೆಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾಳೆ ಮತ್ತು ಒಳ್ಳೆಯದ ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತದೆ. ಧನ್ಯವಾದಗಳು.